ಚಾಲಕರಿಗೆ ಗುಡ್ನ್ಯೂಸ್ ಕೊಟ್ಟಿದೆ KSRTC. KSRTC ಚಾಲಕರಿಗೆ ಡಬಲ್ ಡ್ಯೂಟಿಯಿಂದ ಮುಕ್ತಿ. ಚಾಲಕರಿಗೆ ಗುಡ್ನ್ಯೂಸ್ ಅನ್ನ ಕೊಟ್ಟಿದೆ KSRTC. ಇನ್ನು ಮುಂದೆ ಡಬಲ್ ಡ್ಯೂಟಿಯಿಂದ KSRTC ಚಾಲಕರಿಗೆ ಮುಕ್ತಿ ಸಿಗ್ತಾ ಇದೆ. 8 ಗಂಟೆಗಿಂತ ಹೆಚ್ಚು ಗಂಟೆಗಳ ಕಾಲ ಇವರು ಡ್ಯೂಟಿ ಮಾಡುವಂತಿಲ್ಲ. ಕೇವಲ 8 ಗಂಟೆ ಮಾತ್ರ ಇವರು ಕೆಲಸ ಮಾಡಬೇಕಾಗುತ್ತೆ. ವಾರದಲ್ಲಿ ಕೆಲಸದ ಅವಧಿ 48 ಗಂಟೆ ದಾಟುವಂತಿಲ್ಲ. ರಾತ್ರಿ ಮತ್ತು ದೂರದ ಪ್ರಯಾಣದಲ್ಲಿ ವಿಶ್ರಾಂತಿ ಎಂದು ಕಡ್ಡಾಯ ಅಂತ ಆದೇಶವನ್ನ ಹೊರಡಿಸಿದೆ. KSRTC ಬಸ್ಗಳಿಂದ ಆಕ್ಸಿಡೆಂಟ್ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತ ಬೆನ್ನಲ್ಲೇ ಈ ಒಂದು ಸ್ಟೆಪ್ಗೆ ಮುಂದಾಗಿದೆ. ನಿದ್ದೆಗೆಟ್ಟು ಬಸ್ ಚಲಾಯಿಸಲು ಆಗದೆ ಆಕ್ಸಿಡೆಂಟ್ಗಳು ಸಂಭವಿಸ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆಕ್ಸಿಡೆಂಟ್ ಕಾರಣಗಳನ್ನ ಪತ್ತೆ ಹಚ್ಚುವುದಕ್ಕೆ ಸಮಿತಿ ಕೂಡ ರಚನೆ ಮಾಡಲಾಗಿತ್ತು. ಆಕ್ಸಿಡೆಂಟ್ ಹಿಂದಿನ ಕಾರಣವನ್ನ ಪತ್ತೆ ಹಚ್ಚಿದೆ ಸಮಿತಿ. ಈ ಬಗ್ಗೆ ನಿಗಮಕ್ಕೆ ರಿಪೋರ್ಟ್ ಅನ್ನ ಕೂಡ ಕೊಟ್ಟಿದೆ ಸಮಿತಿ. ಹಾಗಾಗಿ ಚಾಲಕರಿಗೆ ರಿಲೀಫ್ ಕೊಡಲಾಗ್ತಾ ಇದೆ. ಗುಡ್ನ್ಯೂಸ್ ಇದು KSRTC ಬಸ್ ಚಾಲಕರಿಗೆ. ಈ ಹಿಂದೆ ಅಂದ್ರೆ ಕೇವಲ 8 ಗಂಟೆ ಅಲ್ಲ, 12 ಗಂಟೆ ಅಲ್ಲ, 24 ಗಂಟೆ ಕೂಡ ಅವ್ರು ಕೆಲಸ ಮಾಡಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಿತ್ತು. ಆದ್ರೆ ಇನ್ನು ಮುಂದೆ ಅವ್ರಿಗೆ ಗುಡ್ನ್ಯೂಸ್. ಯಾಕಂದ್ರೆ 8 ಗಂಟೆಗಳ ಕಾಲ, ಅಂದ್ರೆ ಪ್ರತಿನಿತ್ಯ 8 ಗಂಟೆಗಳ ಕಾಲ ಮಾತ್ರ ಅವ್ರು ಕೆಲಸ ಮಾಡ್ಬೇಕಾಗತ್ತೆ. ಅಂದ್ರೆ ವಾರದ ಅವಧಿಯನ್ನ ನೋಡಿದ್ರೆ ಕೇವಲ 48 ಗಂಟೆಗಳ ಕಾಲ ಅವ್ರು ಕೆಲಸ ಮಾಡ್ಬೇಕಾಗುತ್ತೆ.